ಸ್ಟೋರಲ್ಲಿ ಡೌನ್ಲೋಡ್ ಮಾಡಬೇಕಾಗುತ್ತೆ. ಅದು ಡೌನ್ಲೋಡ್ ಆಗಬೇಕಂದ್ರೆ ರ್ಯಾಮ್ ಬಂದು 2 GB above ಇರೋ ಅಂಥ ಮೊಬೈಲಲ್ಲೇ ಡೌನ್ಲೋಡ್ ಆಗೋದು. ಲೋ ಇರೋದ್ರಲ್ಲಿ ಅದೇ ಕಾರಣಕ್ಕೂ ಆಗಲ್ಲ. ಆ್ಯಂಡ್ರಾಯ್ಡ್ ವರ್ಷನ್ 9 ಎಬೋ ಇರಬೇಕು, 10 ಲೆವೆಲ್ ಇದ್ದರೆ ಆಗುತ್ತೆ. ಅಪ್ಲಿಕೇಶನ್ ಬಂದು ನಿಮಗೆ ಈ ಥರ ಸಿಗುತ್ತೆ ವ್ಯೂ. ಲೈಕ್ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರ ಅಪ್ಲಿಕೇಶನ್ ಇರುತ್ತೆ. ಇದು ನೀವು ಇನ್ಸ್ಟಾಲ್ ತೊಗೊಂಡಾದ್ಮೇಲೆ ಸ್ಯಾಮ್ಸಂಗ್ ಅಕೌಂಟ್ನ ಕ್ರಿಯೇಟಿವಿಟಿ ಕೇಳುತ್ತೆ, ಓಕೆನಾ? ಸ್ಯಾಮ್ಸಂಗ್ ಅಕೌಂಟ್ ಸೈನ್ ಇನ್ ಆಗಬೇಕು. ಸೈನ್ ಇನ್ ಆದಾದಮೇಲೆ ನಿಮ್ಗೆ ಈ ಥರ ಒಂದು ಮೇನ್ ಪೇಜ್, ಅಂದರೆ ಮೆನು ಪೇಜ್ open ಆಗುತ್ತೆ, ಓಕೆನಾ?
Home page.
ಇದರಲ್ಲಿ ನೀವು ಕನೆಕ್ಟಿವಿಟಿ ಯಾವ ಥರ ಮಾಡ್ಕೊಬೇಕು ಅಂದರೆ, ಇಲ್ಲಿ ಪ್ಲಸ್ ಅಂತ ಇದೆಯಲ್ಲ, +1 ಕ್ಲಿಕ್ ಮಾಡಿದ್ರೆ ಆ್ಯಡ್ ಡಿವೈಸ್ ಅಂತ ಕೇಳುತ್ತೆ.
ಅದು ಇನ್ಸ್ಟಾಲ್ ಆಗ್ತಿರ್ಬೇಕು.
ಇಲ್ಲಿ ಮುಂದೆ ನೋಡಿ, ಫಸ್ಟು ಕ್ಲಿಕ್ ಮಾಡಿ ಆ್ಯಡ್ ಡಿವೈಸಿಗೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಆ್ಯಡು QR code support, ಅಂದರೆ ನೀವು ಲೈಕ್ ಇವಾಗ ವಾಷಿಂಗ್ ಮಿಷಿನ್ ಫ್ರಿಜ್ಗೆ ಹೋದರೆ QR code support compulsory ಕೊಟ್ಟೇ ಇರ್ತಾರೆ. QR code ಮುಖಾಂತರ ನೀವು ಬೇಕಾದ್ರೆ ಸ್ಕ್ಯಾನ್ ಮಾಡಿ ಕನೆಕ್ಟಿವಿಟಿ ಮಾಡ್ಕೊಬೋದು. ಫಸ್ಟ್ ಒನ್ನು ನೀವು ಕಸ್ಟಮರ್ಗೆ ಹೇಳ್ಬೇಕಾಗಿರೋದು, ಫಸ್ಟ್ ಟೈಮ್ ಕನೆಕ್ಟಿವಿಟಿಗೆ ಒಂದೇ ಇಂಟರ್ನೆಟ್ಗೆ ನಿಮ್ಮ ಮೊಬೈಲು ಪ್ಲಸ್ ಯೂನಿಟ್ ಎರಡು ಒಂದೇ ಸತಿ ಕನೆಕ್ಟ್ ಆಗಿರಬೇಕು, ಓಕೆನಾ? ಒಂದು ಅದೇ ಮೊಬೈಲಿಂದ ಕನೆಕ್ಟಿವಿಟಿ ಮಾಡ್ಕೊತೀವಿ ಅಂದರೆ ಲೇಟ್ ಪ್ರೊಸೆಸ್ ಆಗುತ್ತೆ, ಕನೆಕ್ಟಿವಿಟಿ ಆಗಲ್ಲ, ಓಕೆನಾ? ಇದು ಬಂದು ಸ್ಮಾರ್ಟ್ ಥಿಂಗ್ ಅಪ್ಲಿಕೇಶನ್. ನಾನು ಇವಾಗ ನೀವು ಪ್ರೆಸೆಂಟ್ ನಿಮಗೆ ವಾಷಿಂಗ್ ಮಿಷಿನ್ ಕನೆಕ್ಟಿವಿಟಿ ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನಾನು ವಾಷಿಂಗ್ ಮಿಷಿನ್ ಇರೋದ್ರಿಂದ QR code supporting ತೊಗೊತೀನಿ. QR code ತೊಗೊಂಡ್ರೆ ಒಂದು ಸ್ಕ್ಯಾನರ್ ಬರುತ್ತೆ, ಓಕೆನಾ? ಇಲ್ಲಿ ನಿಮ್ಮದು ಇದು ಬಂದು 12 kg machine. ಇದು ಪವರ್ ಆನ್ ಬಟನ್,
ಸ್ವಿಚ್ ಆಫ್ ಆಗಿರ್ಬೇಕು.
ಓಕೆನಾ? ಈ ಥರ ಒಂದು ಯೂನಿಟ್ ಆಗುತ್ತೆ. ನೀವು ಸ್ಮಾರ್ಟ್ ಥಿಂಗ್ ಕನೆಕ್ಟಿವಿಟಿ ಮಾಡ್ಕೊತೀನಿ ಅಂದರೆ ಇಲ್ಲಿ QR code ಕೊಟ್ಟಿರ್ತಾರೆ. ಸ್ಕ್ಯಾನ್ ಮಾಡೋಕ್ಕಿಂತ ಮುಂಚೆಗೆ ಸ್ಮಾರ್ಟ್ ಕಂಟ್ರೋಲ್ ಬಟನ್ ಕೊಟ್ಟಿದ್ದಾರೆ. ಇದನ್ನು ಪ್ರೆಸ್ ಮಾಡಿ ಇಟ್ಕೊಬೇಕು. ಪ್ರೆಸ್ ಮಾಡಿ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ AP ಅಂತ ಶೋ ಆಗುತ್ತೆ ನಿಮಗೆ, ಓಕೆನಾ? ಈ ಥರ ಕನೆಕ್ಟಿವಿಟಿ ಆದಮೇಲೆ ಏನು QR code support ತಗೊಂಡಿರ್ತಾರೋ QR ಕೋಡ್ನ ಸ್ಕ್ಯಾನ್ ಮಾಡಬೇಕಾಗುತ್ತೆ. ಸ್ಕ್ಯಾನಿಂಗ್ ಆದಮೇಲೆ ಮಾಡಲ್ ನಂಬರು ನಿಮಗೆ ವಾಷರ್ ಎಲ್ಲ ಫೈಂಡ್ ಮಾಡುತ್ತೆ. ಸರ್ಚ್ ಮಾಡ್ಬಿಟ್ಟು ಇಲ್ಲಿ ನಿಮಗೆ ಡಿವೈಸಲ್ಲಿ ಮೊಬೈಲಲ್ಲಿ ಶೋ ಮಾಡುತ್ತೆ. ಇಂಟರ್ನೆಟ್ ಕನೆಕ್ಟಿವಿಟಿ ಕೇಳ್ತಿದೆ, ಇಂಟರ್ನೆಟ್ ಕನೆಕ್ಟಿವಿಟಿ ಕೊಡಬೇಕಾಗುತ್ತೆ.
ಇಲ್ಲಿ ಇದು ಐಕಾನ್ ತೋರಿಸು.
ಈ ಥರ ನಿಮಗೆ ಕನೆಕ್ಟಿವಿಟಿ ಆಗೋ ಟೈಮಲ್ಲಿ ಸರ್ಚಿಂಗ್ ಆಗ್ತಿರುತ್ತೆ.
ಕನೆಕ್ಟ್ ಆದಮೇಲೆ ಈ ಥರ ರೊಟೇಟ್ ಆಗ್ತಾ ಇರುತ್ತೆ.
ಏನು wifi ಬ್ಲಿಂಕಿಂಗ್ ಆಗ್ತಿದೆಯೋ ಅದು ಬಂದು ಕನೆಕ್ಷನ್ಗೆ. ಕನೆಕ್ಟಿವಿಟಿ ಆದಮೇಲೆ wifi ನಾರ್ಮಲಾಗಿ ಇದು ಫಿಕ್ಸ್ ಆಗಿರುತ್ತೆ. ಈ ಥರ ಬಂದು ಕನೆಕ್ಟಿವಿಟಿ ಇದೆ. ಅದು ಬಂದು ಫಸ್ಟ್ ಒನ್ನು ಲೊಕೇಶನು, ರೂಮು, ನಿಮಗೆ ವಾಷರ್ ಡಿವೈಸ್ ನೇಮ್ ಬೇಕಾದ್ರೆ ನೀವು ಅದರ್ವೈಸ್ ಯಾವ್ದು ಬೇಕಾದ್ರೂ ಕೊಟ್ಕೊಬೋದು. ಈ ಥರ ಕೊಟ್ಟು ಡನ್ ಕೊಟ್ಟರೆ ಫಂಕ್ಷನ್ ಯೂನಿಟಲ್ಲಿ ಏನಿರ್ತೀವೋ ಫಂಕ್ಷನ್ಸ್ ಎಲ್ಲ ಡೌನ್ಲೋಡ್ ಆಗುತ್ತೆ. ಲೈಕ್ ಇವಾಗ ನಿಮಗೆ ಇಲ್ಲಿ ನಿಮಗೆ ಒಂದು ಏನು ಯೂನಿಟ್ ಇದೆಯೋ ಪೂರ್ತಿ ಶೋ ಆಗಿದೆ. ಸೈಕಲ್ ಥ್ರೂ ಮೊಬೈಲಿಂದಲೇ ನೀವು ಚೇಂಜಸ್ ಮಾಡ್ಕೊಬೋದು, ಓಕೆನಾ? ಯೂನಿಟಲ್ಲಿ ಏನು ಕೊಟ್ಟಿದ್ದಾರೋ ಫಂಕ್ಷನ್ಸ್ ಎಲ್ಲ ಪೂರ್ತಿ ಮೊಬೈಲಲ್ಲಿ ಡಿವೈಸ್ ಕೊಟ್ಟಿರ್ತಾರೆ.